ಈ ಥರ ಐತೆ. ಈ ಥರ ಇರೋದನ್ನ ಕ್ಲೀನಾಗಿ ರೆಡಿ ಮಾಡಿಬಿಟ್ಟು ಈ ಥರ ಆಗಿದೆ ಲಾಫ್ಟ್, ಓಕೆನಾ?
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
Hi guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ಸೊ ಕಂಪ್ಲೀಟ್ಲಿ ಲಾಫ್ಟ್ನ ಕ್ಲೀನ್ ಮಾಡ್ತಾಯಿದ್ದೀರಿ, ಕ್ಲೀನಾಗಿ ಸೆಟಪ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಲಾಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ ಇಲಿಗಳು ಮರಿ ಹಾಕೊಂಡ್ಬಿಡೈತೆ, ಪ್ರಾಬ್ಲಮ್ ಆಗ್ತೈತೆ, ಒಟ್ಟು ಸಾಯ್ಸಂಗಿಲ್ಲ ಆ ಥರ ಇದ್ದಾವೆ ಅಂದ್ಬಿಟ್ಟು. ಬಟ್ ಆ ಇಲಿಗಳು ಇವಾಗ ಸಾಯಿಸ್ಬಿಟ್ರಿ ಪಾಪ ಈ ಹುಡುಗರು ನೋಡ್ರಿ ಇಲ್ಲಿ ಅವರಲ್ಲ, ಇವರೇ ಹೆಂಗೋ ಪಾಪ ಹಿಡಿದ್ರು. ನನಗೆ ಸೀರಿಯಸ್ ಆಗಿ ನೋಡೋಕ್ಕೆ ಆಗಲ್ಲ ಅದೆಲ್ಲ, ಬಟ್ ಏನೂ ಮಾಡೋಂಗಿಲ್ಲ. ಯಾಕಂತಂದರೆ ಯಾವುದೇ ಮರಿಗಳಾದ್ರೂ ಕೂಡ ಇಲಿಗಳು ಬಿಡ್ತಾ ಇದ್ದಿಲ್ಲ, ಮರಿಗಳನ್ನೆಲ್ಲ ಕಚ್ಕೊಂಡೋಗಿ ತಿನ್ನೋದು ಆ ಥರ ಈ ಥರ ಎಲ್ಲ ಮಾಡ್ತಾಯಿತ್ತು. ಸೊ ಇವಾಗೂ ಕೂಡ ಒಂದು ಮರಿ ಆಗೈತೆ. ಸೊ ಅದರಿಂದ ಮತ್ತೆ ವಾಪಸ್ ಆ ಥರ ಆಗೋದು ಬೇಡ ಅಂದ್ಬಿಟ್ಟು ನೋಡಿರಿ, ನಾಲ್ಕಿತ್ತು, ಒಂದು ದೊಡ್ಡದು, ಮೂರು ಚಿಕ್ಕದಿತ್ತು, ಎಲ್ಲ ಹೊಡೆದಾಕವ್ರೆ ಪಾಪ ಹುಡುಗರು. ಬಟ್ ಮೇ ಬಿ ಬೇಜಾರಾಗ್ತಾಯಿದೆ, ಬಟ್ ಏನೂ ಮಾಡೋಂಗಿಲ್ಲ. ಆ ಥರ ನೋಡಿದ್ರೆ ನಮ್ಮ ಪಾರಿವಾಳಗಳನ್ನ ತಿನ್ಬಿಡ್ತು, ನಾಲ್ಕೈದು ಮರಿನ ತಿನ್ಬಿಡ್ತು ಇಲಿಗಳು. ಅದರಿಂದ ಗಟ್ಟಿ ಮನ್ಸು ಮಾಡ್ಕೊಂಡು ಹೊಡೆದ್ಬಿಡ್ರಿ ಅಂದ್ಬಿಟ್ಟು ಬಿಟ್ಬಿಟ್ಟೆ, ಹೊಡೆದವ್ರೆ. ಜೊತೆಗೆ ನೋಡ್ರಿ ಇದ್ದಿದ್ದು ಕಸಗಳೆಲ್ಲ ತುಂಬಿಸಿಕ್ಕೈತೆ. ಪಾಪ ಅಂತ ಬಿಟ್ಟರೆ ಹಿಂಗೆ ಮಾಡೋದು ನೋಡ್ರಿ. ಫುಲ್ಲು ಕಸ ತುಂಬೈತೆ, ಕಾಟನ್ ಎಲ್ಲ ತಂದಿಕೊಂಡಿದ್ದೆ ಅಕ್ಕಿಗೆ ರಾತ್ರಿ ಅಂದ್ಬಿಟ್ಟು ಕಾಟನ್ ಎಲ್ಲ ಎತ್ಕೊಬಂದು ಇಲ್ಲೇ ವೇಸ್ಟ್ ಮಾಡಾಕ್ಬಿಟ್ಟೈತೆ. ಫಿಶ್ ಫುಡ್ಡೆಲ್ಲ ಇತ್ತು, ಫಿಶ್ ಫುಡ್ಡು ಎಲ್ಲ ಕೂಡ ಹಾಳು ಮಾಡಿ ಬಿಸಾಕೈತೆ ಅಂದ್ಕೊಳ್ರಿ ಇಲಿಗಳು. ಈ ರೇಂಜಿಗೆ ಬಾಧೆ ಕೊಡ್ತಾಯಿದ್ವು, ತುಂಬ ಕಸ ಕೊಡ್ತಾಯಿತ್ತು ಅಂದ್ಕೊಳ್ಳಿ. ದಾವಡಿಲಿ ಇಲಿ ಎಲ್ಲ ಇರಲೇಬಾರ್ದು ಗೈಸ್, ನಿಮ್ಮಲ್ಲಿ ಇದ್ರೂ ಅವಾಯ್ಡ್ ಮಾಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ದಾವಡಿಗೆ ಬರ್ದೇ ಇರೋ ಥರ ನೋಡ್ಕೊಳ್ಳಿ, ಬಂದರೆ ಆಮೇಲೆ ಈ ಥರ ಹೊಡೆದಾಕಿದ್ರೆ ಬೇಜಾರಾಗುತ್ತೆ. ನೋಡ್ರಿ ಇಲ್ಲಿ ಈ ಫುಡ್ಡು ತಂದಿಕ್ಕಿದೆ ಮೀನ್ಗೆ ಅಂದ್ಬಿಟ್ಟು, ಆ ಫುಡ್ಡನ್ನು ಎಲ್ಲ ಖಾಲಿ ಮಾಡ್ಬಿಟ್ಟೈತೆ. ಓಕೆ, ಇವಾಗ ಹಾಕಿದ್ದೀರಿ ಆಚೆಗೆಲ್ಲ, ಗೂಡೆಲ್ಲ ಆಚೆಗೆ ಹಾಕಿದ್ದೀರಿ. ಸೊ ಫೈನಲ್ ನೋಡಿ ಇವಾಗ ಕಂಪ್ಲೀಟ್ ಹಿಂಗೈತೆ ಅಂದ್ಕೊಳ್ಳಿ ದಾವಡಿ. ಈ ಥರ ಐತೆ. ಈ ಥರ ಇರೋದನ್ನ ಕ್ಲೀನಾಗಿ ರೆಡಿ ಮಾಡಿಬಿಟ್ಟು ಸಿಗ್ತೀನಿ. ಫಸ್ಟ್ಗೆ ಇವಾಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಬೇಕು, ಕಲ್ಗಳೆಲ್ಲ ಆಚೆ ಹಾಕ್ಬಿಟ್ಟು ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ದೆ ಬನ್ನಿರಿ. ಓಕೆ ಗೈಸ್, ನಿನ್ನೆ ವಿಡಿಯೋದಲ್ಲಿ ನೋಡಿರ್ತೀರಾ, ಇಲಿಗಳನ್ನೆಲ್ಲ ಸಾಯಿಸ್ಬಿಟ್ಟು ಮತ್ತೆ ಎಲ್ಲ ದಾವಡಿನ ಒಳಗಡೆ ಮಾತ್ರ ಕ್ಲೀನ್ ಮಾಡ್ಕೊಂಡ್ರಿ. ಸೊ ಒಳಗಡೆ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ತುಂಬ ಮಳೆ ಸ್ಟಾರ್ಟ್ ಆಯಿತು. ಸೊ ಅದರಿಂದ ವೀಡಿಯೋ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ನೋಡ್ರಪ್ಪ, ಈ ಥರ ಆಗಿದೆ ಲಾಫ್ಟ್, ಓಕೆನಾ? ಈ ಥರ ಕಾಣಿಸ್ತಾ ಇದೆ ಇವಾಗ ನಮ್ಮ ಲಾಫ್ಟು. ಬೇರೆ ಅಂದರೆ ತುಂಬಾ ಸ್ಪೇಸ್ ಇದೆ ಅಂದ್ಕೊಳ್ಳಿ, ತುಂಬ ಸ್ಪೇಸ್ ಐತೆ ಇಲ್ಲೆಲ್ಲ, ಇನ್ನೂ ಇಷ್ಟು ಜಾಗ ಐತೆ. ಸೊ ಏನು ಮಾಡ್ತೀನಿ ಗೊತ್ತಾ ಗೈಸ್, ಇಲ್ಲೇನು ಕಾಣಿಸ್ತಾ ಇದೆ ಅಲ್ವಾ ಇದು, ಹ್ಞೂ ತೋರಿಸ್ತೀನಿ ನೋಡ್ರಿ. ನೆಕ್ಸ್ಟು ನಾಳೆ ಇಲ್ಲ ನಾಡಿದಲ್ಲಿ ಮಾಡ್ತೀನಿ ಇದನ್ನ. ಫಸ್ಟ್ ಏನು ಮಾಡ್ತೀನಿ ಅಂತಂದರೆ, ಇದನ್ನ ಇವತ್ತು ಇವತ್ತಾಗಲ್ಲ, ಲೈಕ್ ಟೈಮೇ ಆಗೋಯ್ತು ಆಲ್ರೆಡಿ, ಬೇಜಾನ್ ಟೈಮ್ ಆಗೋಯ್ತು. ನಾನು ಕಾಲೇಜಿಂದ ಬಂದಿದ್ದು ಲೇಟ್ ಆಯ್ತು ನೋಡಿರಿ. ಡೈರೆಕ್ಟಾಗಿ ಬಂದ್ಬಿಟ್ಟು ಬ್ಯಾಗ್ ಇಲ್ಲೇ ಬಿಸಾಕ್ಬಿಟ್ಟು ಮನೆಗೂ ಹೋಗಿಲ್ಲ ನಾನು, ಡೈರೆಕ್ಟಾಗಿ ಬಂದಿದ್ದೀನಿ ಕಾಲೇಜಿಂದ ಇಲ್ಲಿಗೇನೆ. ಫೈವ್ ಫೈವ್ ಫಿಫ್ಟಿ ಫೈವ್ ಆಗೈತೆ ಟೈಮು. ಇನ್ನು ನಾನು ಮನೆಗೆ ಹೋಗೋದು ಯಾವಾಗ, ತಿನ್ನೋದು ಯಾವಾಗ, ಇನ್ನೂ ಬೇಜಾನ್ ಟೈಮ್ ಟೈಮ್ ಆಗೋಯ್ತು. ಸೊ ಈ ಥರ ಮಾಡಿ ಇಕ್ಕಿದ್ದೀನಿ ಇವಾಗ ದಾವಡಿನ ಕರೆಕ್ಟಾಗಿ. ನನ್ಗನ್ಸಂಗೆ ಇವಾಗ ಒಂದು ಸ್ವಲ್ಪ ಕರೆಕ್ಟಾಗಿ ಕಾಣಿಸ್ತಿದೆ. ಸೊ ಇವಾಗ ಹೆಂಗಿದೆ ಅಂತ ಒಂದು ಕಮೆಂಟ್ ಹಾಕಿ. ಈ ಕಡೆ ಎಲ್ಲ ಜೊತೆ ಜೊತೆ ಗುಡಿ ಈ ಕಡೆ, ಸೊ ಈ ಕಡೆ ಎಲ್ಲ ಸಿಂಗಲ್ಲು, ಈ ಕಡೆ ಇನ್ನೊಂದು ಜೊತೆಗಳು ಮಾಡ್ಬೋದು. ಇನ್ನೂ ಎಷ್ಟು ಜೊತೆ ಮಾಡ್ಬೋದು, ಒಂದು ಎರಡು ಮೂರು ನಾಲ್ಕು ಐದು ಆರು ಜೊತೆ ಮಾಡ್ಬೋದು. ಇನ್ನೂ ಮಸ್ತಾಗಿ ಜೊತೆಗಳು ಮಾಡ್ತೀನಿ. ಹಾಗೆ ಆದಷ್ಟು ಬೇಗ ಪಟ್ಟಗಳು ತರಿಸ್ಕೊತೀನಿ.
ಅಂದರೆ ಬಿಡೋಕ್ಕೆ ಬಿಡೋಕೆ ಪಟ್ಟಗಳು ತರಿಸ್ತೀನಿ. ಯಾಕಪ್ಪ ಅಂತಂದರೆ ದಾವಡಿಲಿ ಪಟ್ಟಗಳು ಆಡ್ತಾ ಇಲ್ಲ, ಪಟ್ಟಗಳು ಓಡ್ತಾ ಇಲ್ಲ ಅಂತಂದರೆ ಸೀರಿಯಸ್ ಆಗಿ ದಾವಡಿ ಬರೋಕ್ಕೆ ಒಂಥರ ಬೇಜಾರಾಗುತ್ತೆ ನನಗೆ, ಎಸ್ಪೆಷಲಿ ನನಗೆ. ದಾವಡಿ ಅಂದಮೇಲೆ ಹಕ್ಕಿಗಳು ಹಾರಾಡ್ತಾ ಇರಬೇಕು ನಂಗೆ ಆಕಾಶದ ಮೇಲೆ, ಆವಾಗಲೇ ಹೆವಿ ಖುಷಿ ಅಂದ್ಕೊಳ್ಳಿ. ಸೊ ಆ ಥರ ಆದಷ್ಟು ಬೇಗ ಮಾಡ್ತೀನಿ. ಸೊ ಅದು ಅದೆಲ್ಲ ತರೋಕ್ಕಿಂತ ಮುಂಚೆ ಫಸ್ಟ್ ಏನು ಗೊತ್ತಾ, ಈ ಪೋರ್ಷನ್ನ ನಾನು ಕ್ಲೀನ್ ಮಾಡ್ಕೊಬೇಕು, ಅಂದರೆ ಕರೆಕ್ಟಾಗಿ ಮಾಡ್ಕೊಬೇಕು. ಮೊನ್ನೆ ಮಾಡಿದ್ದೆ ನೋಡಿ, ಸೊ ಆ ಥರ ಕ್ಲೀನ್ ಮಾಡ್ಕೊಬೇಕು. ಇವಾಗ ಏನಕ್ಕೆ ಇಲ್ಲೆಲ್ಲ ಇಷ್ಟೊಂದು ಐಟಮ್ಸ್ ಅಂದರೆ ಇದೆಲ್ಲ ಒಳಗಡೆ ಇದ್ದಿದ್ದು, ಒಳಗಡೆ ಅನ್ನೆಸೆಸರಿ ಐಟಮ್ಸ್ ಎಲ್ಲ ಏನೂ ಇಟ್ಕೊಂಡಿಲ್ಲ ಇವಾಗ. ಸೊ ಅನ್ನೆಸೆಸರಿ ಐಟಮ್ಸ್ ಎಲ್ಲ ಒಳಗಡೆ ಇಟ್ಕೊಂಡ್ಬಿಟ್ಟೇನೆ ಏನಪ್ಪ ಅಂತಂದರೆ ಇಲಿಗಳೆಲ್ಲ ಕೂತ್ಕೊಂಡು ಮರಿಗಳು ಹಾಕ್ಕೊಂಡು ಅದಾಗಿದ್ದು. ಸೊ ಲೈಕ್ ನನಗೆ ಹೇಳ್ದಲ್ಲ ಲಾಸ್ಟ್ ವಿಡಿಯೋದಲ್ಲೇ, ಬೇಜಾರಾಯಿತು ನನಗೆ, ಬಟ್ ಏನು ಮಾಡೋಂಗಿಲ್ಲ. ಹಕ್ಕಿಗಳನ್ನ ನೋಡಬೇಕು ಅಂತಂದರೆ ಅಕ್ಕಿ ಇಲಿಗಳನ್ನ ಸಾಯಿಸಲೇಬೇಕಾಯ್ತು, ಸಾಯಿಸಿದ್ರೆ ಏನು ಮಾಡೋಕ್ಕಾಗಲ್ಲ. ಸೊ ಇವಾಗೆಲ್ಲ ಹಕ್ಕಿಗಳೇ ಹ್ಯಾಪಿಯಾಗಿದ್ದಾವೆ. ಸೊ ಲೈಕ್ ನೀವು ಇಲ್ಲಿ ನೋಡ್ಬೋದು, ಫೀಡಿಂಗ್ ಮಾಡ್ತಾ ಐತೆ ಇವಾಗ ದೊಡ್ಡ ಹಕ್ಕಿ, ಗಂಡು ಫೀಡಿಂಗ್ ಮಾಡ್ತೈತೆ. ಅದು ಎರಡು ಮೊಟ್ಟೆ ಇತ್ತು, ಎರಡರಲ್ಲಿ ಒಂದು ಮೊಟ್ಟೆ ಮಾತ್ರ ಹ್ಯಾಚ್ ಔಟ್ ಆಯಿತು, ಒಂದು ಮೊಟ್ಟೆ ಹೋಯ್ತು. ಸೊ ದಯವಿಟ್ಟು ಎಲ್ಲರೂ ಹುಷಾರಾಗಿ ನೋಡ್ಕೊಳ್ಳಿ. ತುಂಬಾ ವೆದರು ಒಂಥರ ಫುಲ್ಲು ಮೇಲೆ ಕೆಳಗೆ ಆಗ್ಬಿಟ್ಟಿದೆ ಅಂದ್ಕೊಳ್ಳಿ. ವೆದರು ಒಂಚೂರು ಚೆನ್ನಾಗಿಲ್ಲ ವೆದರು. ಯಾವಾಗ ಮಳೆ ಬರ್ತೈತೆ, ಯಾವಾಗ ಬಿಸಿಲು ಬರ್ತೈತೆ, ಆಲ್ಮೋಸ್ಟ್ ತುಂಬ ಚಳಿ ಐತೆ. ಎಲ್ಲರೂ ಹಾಟ್ ವಾಟರ್ ಕೊಡ್ರಿ, ನಮಗೆ ಹಾಟ್ ವಾಟರ್ದು ಕಂಡೀಷನ್ ಸ್ವಲ್ಪ ಕಮ್ಮಿ ಐತೆ. ಹಾಟ್ ವಾಟರ್ ಕೊಡಿ, ಆದಷ್ಟು ಹಕ್ಕಿಗಳಿಗೆ ಹಾಟ್ ವಾಟರ್ ಕೊಡಿ, ಓಕೆನಾ? ಸೊ ಈ ಕಡೆ ಎಲ್ಲ ಸಿಂಗಲ್ ಅಕ್ಕಿ ಇಕ್ಕಿದ್ದೀನಿ. ಬಿಟ್ಟರೆ ಇಲ್ಲ ಒಂದು ಫಿಶ್ ಟ್ಯಾಂಕ್ ಐತೆ ನಮ್ಮದು. ಫಿಶ್ ಟ್ಯಾಂಕಲ್ಲಿ ಫಿಶ್ ಕಮ್ಮಿಗಳಿದ್ದಾವೆ, ಫಿಶ್ ಕಮ್ಮಿ ಐತೆ. ಸೊ ಸ್ವಲ್ಪ ಫಿಶ್ ಎತ್ಕೊಬಂದು ಬಿಡಬೇಕು. ಬಿಟ್ಟರೆ ಎಲ್ಲ ಓಕೆ ಗೈಸ್. ಒಂದು ದೊಡ್ಡಕ್ಕಿ ಒಂದಿತ್ತು, ಒಂದು ಸತ್ತೋಯ್ತು ಪಾಪ. ಅದು ಏಜ್ ಆಗಿತ್ತು ಸ್ವಲ್ಪ, ಅಂದರೆ ಏನೋ ಒಂದು ಪ್ರಾಬ್ಲಮ್ ಸತ್ತೋಯ್ತು ಅಕ್ಕಿ. ಬಿಟ್ಟರೆ ಇನ್ನು ಇಷ್ಟು ಜಾಗ ಐತೆ. ಈ ಈ ಇದನ್ನ ಎತ್ಕೊಂಬಂದು ಈ ಸ್ಪಾಟಲ್ಲಿ ಇಟ್ಕೊಂಡ್ರೆ ನಾವು ಏನಪ್ಪ ಅಂತಂದರೆ ನನಗೆ ಇದಕ್ಕೆ ಯೂಸ್ ಆಗುತ್ತೆ. ಅಂದರೆ ಎಲ್ಲ ಐಟಮ್ಸ್ ಎಲ್ಲ ಜೋಡ್ಸೋಕ್ಕೆ. ಇವಾಗ ಕಾಣೆಗಳೆಲ್ಲ ಹೆಂಗೆ ಜೋಡಿಸಿದ್ದೀನಿ ನಾನಿಲ್ಲಿ ನೋಡಿ, ಕಾಣೆಗಳೆಲ್ಲ ಎತ್ಕೊಂಡು ಇಲ್ಲಿ ಜೋಡಿಸಿದ್ದೀನಲ್ವಾ. ಸೊ ಅದೇ ಥರ ಕ್ಲೀನಾಗಿ ಜೋಡಿಸ್ಕೋಬೋದು, ಕ್ಲೀನಾಗಿ ಮೇವು ಇಕ್ಕೊಬೋದಲ್ವಾ. ಅದರಿಂದ ಅದನ್ನೆಲ್ಲ ಕ್ಲೀನ್ ಮಾಡ್ಬಿಟ್ಟು ಒಳಗಡೆ ಇಕ್ಕೊತೀನಿ. ಬಿಟ್ಟರೆ ಇಲ್ಲಿ ಇನ್ನೊಂದು ಗೂಡಿದೆ. ಸೊ ಆ ಗೂಡನ್ನು ಕ್ಲೀನ್ ಮಾಡಿ ಇಕ್ಬೇಕು, ಯಾಕಂತಂದರೆ ಅದ್ರಲ್ಲಿ ಹುಳ ಇತ್ತು ಅಂದ್ಬಿಟ್ಟು ಸೈಡಲ್ಲಿ ಇಕ್ಕಿದ್ದೆ ಅದನ್ನ, ಅದು ಅಲ್ಲೇ ಇರಲಿ ಸ್ವಲ್ಪ ದಿವಸ ಅಂದ್ಬಿಟ್ಟು ಬಿಟ್ಟಿದ್ದೆ. ಇವಾಗ ಆ ಗೂಡನ್ನ ಎತ್ಬಿಟ್ಟು ಈ ಗ್ಯಾಪಲ್ಲಿ ಹಾಕೊತೀನಿ, ಕರೆಕ್ಟಾಗಿ ಫಿಟ್ ಆಗುತ್ತೆ ಈಗ ಇಲ್ಲಿಗೆ. ಅಂದರೆ ಕರೆಕ್ಟಾಗಿ ನೋಡಿದ್ದೀನಿ, ಕರೆಕ್ಟಾಗಿರುತ್ತೆ ಅವಾಗ ದಾವಡಿ. ಅಷ್ಟೇ, ಓಕೆನಾ. ಕ್ಲೀನಿಂಗ್ ಒಂದು ಮಾಡಬೇಕಿತ್ತು, ಎಲ್ಲ ಫುಲ್ ಕ್ಲೀನಿಂಗ್ ಮುಗಿಸಿದ್ದೀನಿ. ಆದಷ್ಟು ಬೇಗ ಇನ್ನೊಂದು ಹೊಸ ಹೊಸ ವ್ಲಾಗು ತರ್ತೀನಿ. ನಾನು ನಿಮ್ಗೆ ಮುಂಚೆನೇ ಹೇಳಿದ್ದೀನಿ, ವಾರಕ್ಕೆ ಮೂರು ವ್ಲಾಗ್ ಬರ್ಬೋದು ಅಥವಾ ನಾಲ್ಕು ವ್ಲಾಗ್ ಬರ್ಬೋದು. ಆ ನಾಲ್ಕು ಮೂರು ವ್ಲಾಗು ಕೂಡ ಕ್ವಾಲಿಟಿ ಆಗಿರುತ್ತೆ. ಸೊ ಓಕೆನಾ. ಇಷ್ಟು ದಿವಸ ಏನು ನನ್ನ ಚಾನಲಲ್ಲಿ ನೀವು ನೋಡಿದ್ದಿಲ್ಲ, ಆ ಥರ ವೀಡಿಯೋಸ್ ನಾನು ಇನ್ಮೇಲಿಂದ ಮಾಡ್ತೀನಿ. ಯಾಕಂತಂದರೆ ಅದೇ ತೋರಿಸಿದ ಲಾವ್ಡ್, ಅದೇ ತೋರಿಸಿದ ದಾವಡಿನೇ, ಅದೇ ತೋರಿಸಿದ ಅಕ್ಕಿಗಳನ್ನೇ ತೋರಿಸ್ಕೊಂಡಿದ್ರೆ ನಿಮಗೂ ಎಂಟರ್ಟೈನ್ಮೆಂಟ್ ಇರೋಲ್ಲ. ಎಂಟರ್ಟೈನ್ಮೆಂಟ್ ಹೆಂಗೆ ಮಾಡೋದಂತ ನಾನು ತೋರಿಸ್ತೀನಿ. ಪಾರಿವಾಳ ಕಮ್ಯುನಿಟಿಲಿ ಯಾವ ರೀತಿ ಎಂಟರ್ಟೈನ್ಮೆಂಟ್ ವೀಡಿಯೋಗಳು ಮಾಡ್ಬೋದು ಅಂತ ನಾನು ತೋರಿಸ್ತೀನಿ, ಓಕೆನಾ. ಇನ್ನೂ ಪ್ಲ್ಯಾನಿಂಗ್ ಇದೆ, ಶಿವರಾಜ್ ಅವ್ರ ಜೊತೆ ವೀಡಿಯೋ ಮಾಡಬೇಕು, ಅದು ಪ್ಲ್ಯಾನಿಂಗ್ ಐತೆ, ಅದು ಮಾಡೋಣ. ಪಾರಿವಾಳದಲ್ಲಿ ಯಾರು ಮಾಡಿರ್ಬೋದು ಆ ಥರ ವೀಡಿಯೋಸ್ ನಾನು ಇನ್ಮೇಲೆ ತರ್ತೀನಿ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಇಷ್ಟು ದಿವಸ ಸಪೋರ್ಟ್ ಮಾಡಿದವರು ಇನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡಿದ್ದೀನಿ. ಸೆವೆಂಟಿ ಕೆಗೆ ಇನ್ನೂ ಎಂಟುನೂರು ಸಬ್ಸ್ಕ್ರೈಬರ್ಸ್ ಬೇಕು, ಓಕೆನಾ? ಎಂಟುನೂರು ಸಮಥಿಂಗ್ ಬೇಕು, ಎಂಟುನೂರು ಚಿಲ್ಲರೆ ಅಂದ್ಕೊಳ್ಳಿ. ಹಾಂ, ಏಳ್ನೂರು ಚಿಲ್ಲರೆ, ಎಂಟುನೂರು ಚಿಲ್ಲರೆ ಅಲ್ಲ, ಏಳ್ನೂರು ಚಿಲ್ಲರೆ. ನೋಡ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವೀಡಿಯೋವರೆಗೂ ವೆಯ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಒಂದು ಯುನೀಕಾಗಿ ಒಂದು ವೀಡಿಯೋ ಮಾಡ್ತೀನಿ, ಅದು ಬಂದ್ಬಿಟ್ಟು ನಮ್ಮ ಕಾಲೇಜಲ್ಲಿ, ಓಕೆನಾ? ಪಬ್ಲಿಕ್ ಕಾಲೇಜಲ್ಲಿ ರಿಯಾಕ್ಷನ್ ನೋಡೋಣ. ಅಂದರೆ ಕಾಲೇಜಲ್ಲಿ ಗೊತ್ತು ನಾನು ಅಕ್ಕಿ ಸಾಕ್ತೀನಿ ಅಂದ್ಬಿಟ್ಟು ತುಂಬ ಜನ ಗೊತ್ತು. ಕಾಲೇಜಲ್ಲಿ ನಾವು ರಿಯಾಕ್ಷನ್ ನೋಡೋಣ, ಓಕೆನಾ? ಸದ್ಯಕ್ಕೆ ಈ ವಿಡಿಯೋನಲ್ಲಿ ಏನು ಮಾಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until take care guys, bye.